ಇನ್ನು ಬಳ್ಳಾರಿಯ ಜೈಲಿಗೆ ತನ್ನದೇ ಆದಂಥ ಒಂದು ಇತಿಹಾಸ ಕೂಡ ಇದೆ. ಇಂಥ ಒಂದು ಜೈಲಿಗೆ ಈಗ ದರ್ಶನನ್ನು ಕೂಡ ಶಿಫ್ಟ್ ಮಾಡ್ತಾರೆ. ನೋಡಿ, ರಾಜ್ಯದಲ್ಲೇ ಅತಿ ಹಳೆಯದಾದ ಜೈಲಂತೆ ಇದು. 1884ರಲ್ಲಿ ಬ್ರಿಟಿಷರ ಕಾಲದಲ್ಲಿ ಸ್ಥಾಪಿಸಲಾಗಿರುವಂತಹ ಜೈಲಿದು. ಕೊಲೆ, ಗಲಭೆ ಪ್ರಕರಣದ ಆರೋಪಿಗಳು ಇದರಲ್ಲಿದ್ದಾರೆ. ಸುಮಾರು 500 ಖೈದಿಗಳು ಇರಬಹುದಾದಂತಹ ಬಳ್ಳಾರಿ ಜೈಲು. ಅದರ ಕೆಪಾಸಿಟಿ 500 ಖೈದಿಗಳನ್ನು ಇಡಬಹುದು ಇಲ್ಲಿ. ಬಳ್ಳಾರಿ ಜೈಲಿಗೆ ಈಗ ಈ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಕೂಡ ಶಿಫ್ಟ್ ಆಗ್ತಾರೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿ 380 ಖೈದಿಗಳಿದ್ದಾರೆ. ಈಗ ಸದ್ಯಕ್ಕೆ ಕೆಲವೊಂದಷ್ಟು ಜನ ಅಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂಥವ್ರು, ವಿಚಾರಣಾಧೀನ ಇರುವಂಥವ್ರು ಎಲ್ಲರೂ ಕೂಡ ಇದ್ದಾರೆ. ಅದರಲ್ಲಿ 100 ಜನ ಕೊಲೆ ಆರೋಪಿಗಳೇ ಇದ್ದಾರೆ ಅಂತಲ್ಲಿ. ಹಾಗೆ 30ರಿಂದ 40 ಜನ ರೌಡಿಗಳಿದ್ದಾರೆ. ಬೇರೆ ಬೇರೆ ಕೇಸ್ಗಳಿಗೆ ಸಂಬಂಧಿಸಿದಂಥ ಖೈದಿಗಳು ಕೂಡ ಅಲ್ಲಿದ್ದಾರೆ. ಇದರಲ್ಲಿ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ 80 CC ಕ್ಯಾಮ್ರಾಗಳಿವೆ, 9 ಡಾನ್ ಮೆಟೀರಿಯಲ್ ಹಾಲ್ ಇದೆ, ಹಾಗೆ 16 ಸ್ಪೆಷಲ್ ಬ್ಯಾರಕ್ಗಳಿರುವಂತಹ ಬಳ್ಳಾರಿ ಜೈಲಿದು. ಪ್ರಖ್ಯಾತಿ ಕುಖ್ಯಾತಿ ಎರಡನ್ನೂ ಹೊಂದಿರುವಂತಹ ಜೈಲು ಅಂತ ಹೇಳ್ಬೋದು ಇದನ್ನ. ಬಳ್ಳಾರಿ ಜೈಲಿಗೆ ಈಗ ನಟ ದರ್ಶನ್ ಶಿಫ್ಟ್ ಆಗ್ತಾರೆ. ನಾವು ಪ್ರತಿನಿಧಿ ವಿನಾಯಕ್ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡ್ತಾರೆ, ಬನ್ನಿ ನೋಡೋಣ.
ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್ ಪರಪ್ಪನ ಅಗ್ರಹಾರವನ್ನ ಜೈಲು ಸೇರಿದ್ರು. ಅಲ್ಲಿ ಆ ಜೈಲಿನಲ್ಲಿ ರಾಜ್ಯಾದ್ಯಂತ ಪಡೆದಿರ್ತಕ್ಕಂಥ ಒಂದು ಫೋಟೋ ಮತ್ತು ವಿಡಿಯೋ ಕೂಡ ವೈರಲ್ ಆದ ನಂತರ ಆ ರಾಜ್ಯದಲ್ಲಿ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು ಮತ್ತು ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಕೂಡ ವ್ಯಕ್ತವಾಯಿತು. ಹೀಗಾಗಿ ನಟ ದರ್ಶನ್ ಅನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ಈಗಾಗಲೇ ಕೋರ್ಟ್ ಆದೇಶ ನೀಡಿರುವಂತದ್ದು ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಮುಂಭಾಗದಲ್ಲಿದ್ದೀವಿ. ಇದು ಅತ್ಯಂತ ಹಳೆಯದಾಗಿರ್ತಕ್ಕಂಥ, ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅತ್ಯಂತ ಹಳೆಯದಾಗಿರ್ತಕ್ಕಂಥ ಜೈಲಿನಲ್ಲಿ ಕೂಡ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಕೂಡ ಒಂದು ಬರುತ್ತೆ. ಅಂದ್ರೆ 1884ರಲ್ಲಿ ಈ ಜೈಲನ್ನ ಬ್ರಿಟಿಷ್ ಆಡಳಿತ ಅವಧಿಯಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಬಳ್ಳಾರಿಯಲ್ಲಿ ಕೂಡ ಈ ಹಿಂದೆ ಅಂದ್ರೆ ಬ್ರಿಟಿಷ್ ಕಾಲದ ಆಡಳಿತದಲ್ಲಿ 3 ಜೈಲುಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಒಂದು ಅಲ್ಲಿಪುರ ಅಂದ್ರೆ ಈಗಿರ್ತಕ್ಕಂಥ ಕೇಮ್ಸ್ ಅಂದ್ರೆ ಈಗಿರ್ತಕ್ಕಂಥ ವಿಮ್ಸ್ನ ಆಸ್ಪತ್ರೆ ಆವರಣದಲ್ಲಿ ಒಂದು ಜೈಲನ್ನ, ಮತ್ತೊಂದು ಟ್ರಾಮಾ ಕೇರ್ನ ಇರತಕ್ಕಂಥ ಏನು ಅಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಕೂಡ ಒಂದು ಜೈಲನ್ನು ಕೂಡ ಸ್ಥಾಪನೆ ಮಾಡಿರ್ತಾರೆ. ಅದರಂತೆ ಈಗ ಬಳ್ಳಾರಿಯಲ್ಲಿ ಕೂಡ ಸುಮಾರು 16 ಎಕರೆ ವಿಸ್ತೀರ್ಣದಲ್ಲಿ ಬಳ್ಳಾರಿಯ ಸೆಂಟ್ರಲ್ ಜೈಲನ್ನ ಸ್ಥಾಪನೆ ಮಾಡಿರುವಂಥದ್ದು. ಈ ಇತಿಹಾಸವನ್ನ ನೋಡ್ತಾ ಹೋದ್ರೆ ಸಾಕಷ್ಟು ಸ್ವತಂತ್ರ ಹೋರಾಟಗಾರರು ಮತ್ತು ಅತ್ಯಂತ ರಾಜ್ಯದಲ್ಲಿ ನಟೋರಿಯಸ್ ರೌಡಿಗಳು ಕೂಡ ಬಳ್ಳಾರಿ ಜೈಲಿನಲ್ಲಿ ಶಿಕ್ಷೆಯನ್ನ, ಅತಿ ಕಠಿಣ ಶಿಕ್ಷೆಯನ್ನ ಪಡೆದಿರುವಂತಹ ಉದಾಹರಣೆಗಳು ಇರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಡೆಡ್ಲಿ ಸೋಮ ಆಗಿರ್ಬೋದು ಮತ್ತು KJ ಹಳ್ಳಿ ಡಿಜೆಹಳ್ಳಿ ಸಂಬಂಧಪಟ್ಟಿರ್ತಕ್ಕಂಥ ನಟೋರಿಯಸ್ ರೌಡಿಗಳಾಗಿರ್ಬೋದು ಮತ್ತು ಡೆಡ್ಲಿ ಸೋಮ ಆಗಿರ್ಬೋದು ಮತ್ತು ಭೀಮಾ ತೀರದ ಹಂತಕರಾಗಿರ್ಬೋದು, ಸಾಕಷ್ಟು ರೌಡಿಗಳಿಗೆ ಕೂಡ ಇಲ್ಲಿ ಬಳ್ಳಾರಿಯ ಜೈಲಿನಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಅನುಭವಿಸಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಏನಿದೆ ಅಂತಂದ್ರೆ ಒಂದು ಆಡೋ ಭಾಷೆಯಲ್ಲಿ, ಸಾಮಾನ್ಯವಾಗಿ ಜನರು ಆಡೋ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಏನಾದರೂ ಅತಿ ಕಠೋರವಾಗಿರ್ತಕ್ಕಂಥ ಶಿಕ್ಷೆ ಅದ ತಪ್ಪನ್ನು ಮಾಡಿದ್ರೆ ಅಂಥವ್ರನ್ನ ಬಳ್ಳಾರಿಯ ಆ ಸೆಂಟ್ರಲ್ ಜೈಲ್ಗೆ ಹಾಕ್ತೀವಿ ಅನ್ನೋ ದೃಶ್ಯ ಮಾತುಗಳನ್ನು ಕೂಡ ಕೇಳ್ತಾ ಇದ್ವಿ. ಅದರಂತೆ ಈಗ ನಟ ದರ್ಶನ್ರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ಈಗಾಗಲೇ ಬೆಂಗಳೂರಿನ ಕೋರ್ಟ್ ಕೂಡ ಆದೇಶ ಮಾಡಿರುವಂಥದ್ದು. ಅದರಂತೆ ಈಗ ಇನ್ನೇನು 1 ಗಂಟೆ ನಂತರ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಆಗುವಂಥದ್ದು. ಹೀಗಾಗಿ ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ನಿಮಗಾಗಲೇ ತೋರಿಸಿರುವಂಥದ್ದು. ಈಗಾಗಲೇ ನಟ ದರ್ಶನ ಬರುವ ಹಿನ್ನೆಲೆ ಕೂಡ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಮುಂಜಾಗ್ರತಾ ಕ್ರಮವನ್ನ ಜೈಲಿನ ಸಿಬ್ಬಂದಿಗಳು ಮತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ತೆಗೆದುಕೊಂಡಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಪ್ರತಿ 50 ಮೀಟರ್ಗೆ ಒಬ್ಬರ PC ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಹಾಕಿರುವಂಥದ್ದು. ಈಗಾಗಲೇ ಅಂತಿಮ ಹಂತದಲ್ಲಿ 80 CC ಕ್ಯಾಮೆರಾಗಳನ್ನ ಹೊಂದಿರತಕ್ಕಂಥ ಜೈಲಿನಲ್ಲಿ ಈಗಾಗಲೇ ಎಲ್ಲವೂ ವರ್ಕ್ಗಳ ಕಂಡೀಷನ್ ಪರಿಶೀಲನೆ ಮಾಡಿರುವಂಥದ್ದು ಮತ್ತು VIP ಸೆಲ್ಗಳು ಕೂಡ ಈಗಾಗಲೇ ಪರಿಶೀಲನೆ ಮಾಡಿ ಅಂತಿಮ ಹಂತದಲ್ಲಿ ಈಗಾಗಲೇ ರೆಡಿ ಮಾಡಿಕೊಂಡು ಈಗಾಗಲೇ ಸಿಬ್ಬಂದಿಗಳು ಇಟ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ವಿನಾಯಕ್ ಕಬಡ್ಡಿ, TV9 Ballari.
ಇನ್ನು ಬಳ್ಳಾರಿ ಕಾರಾಗೃಹದಲ್ಲಿ ಜೈಲಧಿಕಾರಿಗಳು ಕೂಡ ಈಗ ಫುಲ್ ಅಲರ್ಟ್ ಆಗಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಎಲ್ಲ ರೀತಿಯಾದಂತಹ ಭದ್ರತೆಯನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡಿದ್ದಾರೆ. ಯಾಕಂದ್ರೆ ದರ್ಶನ್ ಇಲ್ಲಿಗೆ ಶಿಫ್ಟ್ ಆಗ್ತಾ ಇರೋದ್ರಿಂದಾಗಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ರೀತಿಯಾದಂತಹ ಮುತುವರ್ಜಿಯನ್ನು ವಹಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ VIP cell ಇದೆ, ಹಾಗೆ ಅಲ್ಲಿರುವಂತಹ CC ಕ್ಯಾಮೆರಾಗಳು ಅದೆಲ್ಲವನ್ನೂ ಕೂಡ ಈಗಾಗಲೇ ಒಂದು ರೌಂಡ್ ಪರಿಶೀಲನೆ ಮಾಡಿದ್ದಾರೆ. ಜೈಲಿಗೆ ಹೆಚ್ಚುವರಿ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ದರ್ಶನ್ ನೋಡೋದಕ್ಕೆ ಜೈಲು ಬಳಿ ಜನ ಜಮಾವಣೆ ಆಗೋ ಸಾಧ್ಯತೆ ಇದೆ. ಈಗಾಗಲೇ ಒಂದಷ್ಟು ಜನ ಅಭಿಮಾನಿಗಳು ಬರ್ತಾ ಇರುವಂಥದ್ದನ್ನ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಇನ್ನೂ ಹೆಚ್ಚಿನ ಜನ ಏನಾದರೂ ಬರ್ಬೋದು, ಬೆಂಗಳೂರಿಂದ ಬರ್ಬೋದು ಅಥವಾ ಬೇರೆ ಬೇರೆ ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ದರ್ಶನ್ ಅಭಿಮಾನಿಗಳು ಬರುವಂತಹ ಸಾಧ್ಯತೆಗಳಿವೆ. ಸೊ ಹಾಗಾಗಿ ಹೆಚ್ಚಿನ ಒಂದು ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ ಪೊಲೀಸರು. ಗೃಹ ರಕ್ಷಕ ಸಿಬ್ಬಂದಿಯನ್ನು ಈಗಾಗಲೇ ನಿಯೋಜನೆ ಮಾಡ್ತಾ ಇದ್ದಾರೆ. ಬಳ್ಳಾರಿ ಜೈಲಿಗೆ ಸಂಪರ್ಕಿಸುವಂತಹ ರಸ್ತೆಗಳಿಗೆ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ಎಲ್ಲರಿಗೂ ಕೂಡ ಅಲ್ಲಿ ಅವಕಾಶವನ್ನು ಕೊಡ್ತಾ ಇಲ್ಲ. ಅಲ್ಲಿ ಯಾರೇ ಬಂದರೂ ಕೂಡ ಅವರನ್ನ ಚೆಕ್ ಮಾಡಿ ಅವ್ರಿಗೆ ಮಾತ್ರ ಒಳಗಡೆ ಬಿಡುವಂಥದ್ದು, ಈ ರೀತಿ ಎಲ್ಲ ವ್ಯವಸ್ಥೆಗಳನ್ನ ಈಗ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ದರ್ಶನ್ ನೋಡೋದಕ್ಕೆ ಜೈಲು ಬಳಿ ಅಭಿಮಾನಿಗಳು ಕೂಡ ಬಂದಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸಬಹುದು, ಬಳ್ಳಾರಿ ಸೆಂಟ್ರಲ್ ಜೈಲ್ ಮುಂದೆ ಒಬ್ಬೊಬ್ಬರಾಗೆ ಅಭಿಮಾನಿಗಳು ಬಂದು ಜಮಾಯಿಸ್ತಾ ಇದ್ದಾರೆ. ಈಗ ನಿನ್ನೆ ರಾತ್ರಿಯಿಂದಲೇ ಜೈಲು ಬಳಿ ಬಂದಿರುವಂತಹ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಸೊ ಯಾವಾಗ ಬರ್ಬೋದು ದರ್ಶನ್ ಅಂತ ಹೇಳಿ, ದರ್ಶನ್ನ ನೋಡಬೇಕು, ಒಂದು ಕ್ಷಣ ಆತನನ್ನ ನೋಡಿ ಕಣ್ ತುಂಬ್ಕೋಬೇಕು ಅಂತ ಹೇಳಿ ಅಲ್ಲಿಗೆ ಬಂದಿರುವಂತಹ ಅಭಿಮಾನಿಗಳು. ದರ್ಶನ್ ಮೇಲಿನ ಆರೋಪದ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ನಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ ಮಾತ್ರ ನಾವು ಬಂದಿದ್ದೀವಿ, ದರ್ಶನ್ ನೋಡೋದಕ್ಕೆ ಅವಕಾಶ ಸಿಕ್ಕರೆ ಸಾಕು ಅಂತ ಹೇಳಿ ಫ್ಯಾನ್ಸ್ ಅಲ್ಲಿ ಕಾದು ಕುಳಿತಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ವಿನಾಯಕ್ ಅಭಿಮಾನಿಗಳ ಜೊತೆಗೆ, ನೋಡೋಣ.
ನಟ ದರ್ಶನ್ ಅವರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡುತ್ತಿರುವ ಹಿನ್ನೆಲೆ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯಲ್ಲಿ ಕಾತುರದಿಂದ ಕಾಯ್ತಾ ಇದ್ದಾರೆ. ತಾವು ಕೂಡ ಗಮನಿಸಬಹುದು. ಅಂದ್ರೆ ಬಳ್ಳಾರಿಯ ಸೆಂಟ್ರಲ್ ಜೈಲಿನ ಮುಂಭಾಗದಲ್ಲಿ ಈಗಾಗಲೇ ಅಭಿಮಾನಿಗಳು ಜಮಾಯಿಸ್ತಾ ಇದ್ದಾರೆ. ಅಂದ್ರೆ ತಮ್ಮ ನೆಚ್ಚಿನ ನಟನನ್ನ ನೋಡ್ಲಿಕ್ಕೋಸ್ಕರ ಈಗಾಗಲೇ ಅಭಿಮಾನಿಗಳು ನಿನ್ನೆ ರಾತ್ರಿಯಿಂದ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂದ್ರೆ ಒಂದು ಕಡೆ ಅಭಿಮಾನ, ಮತ್ತೊಂದು ಕಡೆ ಆತ ಕೊಲೆ ಆರೋಪಿ ಅನ್ನೋದನ್ನು ಕೂಡ ಅಭಿಮಾನಿಗಳ ಮನದಲ್ಲಿರುವಂಥದ್ದು. ಅಂದ್ರೆ ನಟ ದರ್ಶನ್ ಮಾಡಿರ್ತಕ್ಕಂಥ ಕೊಲೆ ಕೆಲಸ ಅದು ಖಂಡನೀಯ, ಆದ್ರೆ ಅಭಿಮಾನ ಅನ್ನೋದು ಬೇರೆ ವಿಚಾರ ಅನ್ನೋ ವಿಚಾರವಾಗಿ ಈಗ ಅಭಿಮಾನಿಗಳು ಕೂಡ ಜೈಲ್ ಮುಂದೆ ಜಮಾಯಿಸ್ತಾ ಇದ್ದಾರೆ. ಅಂದ್ರೆ ಅಭಿಮಾನಿಗಳ ನಿಯಂತ್ರಣಗಳಿಗೋಸ್ಕರ ಈಗಾಗಲೇ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಬರುವಂತಹ ಎರಡು ಮಾರ್ಗಗಳು, ಅಂದ್ರೆ SP ಸರ್ಕಲ್ನಿಂದ ಒಂದು ಮಾರ್ಗ, ಮತ್ತೊಂದು ಕಡೆ ದುರ್ಗಮ್ಮ ಟೆಂಪಲ್ನಿಂದ ಬರುವಂತಹ ಒಂದು ಮಾರ್ಗ, ಅವೆಲ್ಲವೂ ಆ ಮಾರ್ಗಗಳ ಕಡೆ ಈಗಾಗಲೇ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಅಭಿಮಾನಿಗಳು ಕೂಡ ಈಗಾಗಲೇ ಒಬ್ಬೊಬ್ಬರಾಗಿ ಜಮಾಯಿಸ್ತಾ ಇದ್ದಾರೆ. ಅವ್ರನ್ನ ಕೂಡ ಮಾತಾಡ್ತೀನಿ. ಸರ್, ಈಗ ಎಷ್ಟು ಗಂಟೆಗೆ ಬಂದಿರ್ತಾವು, ಈ ಬಳ್ಳಾರಿ ಜೈಲ್ ಮುಂದೆ ಬಂದಿರೋ ಕಾರಣ ಏನು ಅಂತ?
ನಾನು ರಾತ್ರಿ ಕೇಳಿದ್ದೀನಿ ಮೀಡಿಯಾದಲ್ಲಿ ಈ ಥರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರೆ ಅಂತೇಳಿ. ಆ ಪರವಾಗಿಂದ ನೋಡ್ಬೇಕಂತೇಳಿ ನಾನು 1-2 ಗಂಟೆಯಿಂದ ಕಾಯ್ತಿದ್ದೀನಿ. ನೈಟ್ ಮಾರ್ನಿಂಗ್ 6 o'clock ಅಂತೇಳಿ ಇಲ್ಲಿ ಹೊರಗಡೆ ಮೋತಿ ಸರ್ಕಲ್ ಆ ಥರ ಸ್ವಲ್ಪ ಅಲ್ಲಿ ಬರ್ತಿದ್ದಾರೇನೋ ಅಂತೇಳಿ ಆ ಥರ ಅಲ್ಲಿ ಬಂದು ನಿಂತ್ಕೊಂಡೆ. ಅಲ್ಲಿ ಏನಾಗಿಲ್ಲ, ಜಸ್ಟ್ ಇಲ್ಲಿ ಬಂದು ಒಂದ್ಸಲ ನೋಡಿ ಬರೋಣ ಅಂತೇಳಿ ಇಲ್ಲಿ ಬಂದು ನೋಡಿದೆ, ಇನ್ನೂ ಬಂದಿಲ್ಲ.
ಈಗ ನಿಮ್ಮ ರೋಲ್ ಮಾಡಲ್ ಅಂದ್ರೆ ನಿಮ್ಮ ನೆಚ್ಚಿನ ನಟ ಒಂದು ಕೊಲೆ ಅಂತ ಆರೋಪದಲ್ಲಿ ಈಗಾಗಲೇ ಸಿಕ್ಕಾಕೊಂಡಿರ್ತಕ್ಕಂಥದ್ದು, ಹೀಗಾಗಿ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ನಿಮಗೊಂದು ರೋಲ್ ಮಾಡಲ್ ಈಗ ಆ ರೀತಿ ಒಂದು ಆರೋಪದಲ್ಲಿ ಸಿಕ್ಕೊಂಡು ಏನು ಅನ್ಸುತ್ತೆ ನಿಮಗೆ ಅಂತ?
ಇಲ್ಲ, ನಾನು ಅದ್ರ ಮೇಲೆ ಏನು ಹೇಳೋಕ್ಕಾಗಲ್ಲ, ನನ್ಗೆ ಗೊತ್ತೇ ಇಲ್ಲ ಅದು. ನಾನು ನಿನ್ನೆ ರಾತ್ರಿನೇ ಕೇಳಿರೋದು ಈ ಥರ ಅಂತೇಳಿ, ಡಿ ಬಾಸ್ ಬಳ್ಳಾರಿ ಜೈಲು ಅಚಾನಕ್ ನನ್ಗೆ ಗೊತ್ತಿಲ್ಲ ಹಿಂದ್ಗಡೆ ಏನಾಗಿದೆ ಅಂತೇಳಿ. ನಿನ್ನೆ ರಾತ್ರಿ ಬಳ್ಳಾರಿ ಜೈಲಿಗೆ ಬರ್ತಿದ್ದಾರೆ ಅಂತೇಳಿ ಹೇಳಿದ್ಕೋಸ್ಕರ ಬಂದಿದ್ದೀನಿ ಅಷ್ಟೇ.
ಈಗ ಈ ವಿಷಯ ಕೇಳಿದ ತಕ್ಷಣ ಏನನ್ಸುತ್ತೆ? ನಿಮ್ಮ ನಟ ಒಬ್ಬ ಕೊಲೆ ಕೆಲಸದಲ್ಲಿ ಸಿಲ್ಕೊಂಡಿದ್ದಾರೆ ಅನ್ನೋದಕ್ಕೆ ಏನನ್ಸುತ್ತೆ?
ನಾನು ನೋಡಿಲ್ಲಲ್ಲ, ನೋಡಿದಾಗ ಅಂತಂದ್ರೂ ಗೊತ್ತಾಗ್ಬೋದು ಯಾವ ಥರ ಏನಾಗಿದೆ ಅಂತೇಳಿ. ನಾನು ನೋಡೇ ಇಲ್ಲ, ಅದ್ರ ಬಗ್ಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ.
ಅಂದ್ರೆ ಈಗ ನಟ ದರ್ಶನ್ ಬರೋವರೆಗೂ ತಾವು ಇಲ್ಲೇ ಕಾಯ್ತಾ ನಿಲ್ತೀರ?
ಕಾಯ್ತು ಬ್ರೋ, ಹೌದು.
ಈಗ ಮತ್ತೊಬ್ಬರನ್ನು ಕೂಡ ಮಾತಾಡ್ತೀನಿ. ಸರ್, ಈಗ ನೆಚ್ಚಿನ ಅಂದ್ರೆ ನಿಮ್ಮ ನಟ ಈಗ ದರ್ಶನ್ ಅವರು ಒಂದು ಕೊಲೆ ಆರೋಪದ ಮೇಲೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರುವಂಥದ್ದು. ಈಗ ಇನ್ನೇನು ಮಧ್ಯಾಹ್ನ ನಂತರ ಒಂದು VC ಮುಗಿಸ್ಕೊಂಡು ಬಳ್ಳಾರಿಗೆ ಬರ್ತಾರೆ, ಶಿಫ್ಟ್ ಆಗ್ತಾರೆ. ಏನ್ ಅನ್ಸುತ್ತೆ ಸರ್ ತಾವೆಲ್ಲ?
ಅವ್ರು ನೋಡೋಕ್ಕಾಗಿ ನಿನ್ನೆ ರಾತ್ರಿಲಿದ್ದ ನಾವು ಇಲ್ಲೇ ಇದ್ದೀವಿ. ಆದರೆ ಈಗ ಬರ್ತಾರೆ ಆಗ ಬರ್ತಾನ ಅಂಬಕತ್ಯಾರ, ನೋಡೋಣ ಅಂತ ಬಂದ್ವಿ. ಸಿರುಗುಪ್ಪಲಿದ್ದ ಬಂದ್ವಿ.
ಈಗ ಒಂದು ಕೊಲೆ ಆರೋಪದಲ್ಲಿ ಅವರು ಸಿಲ್ಕಾಕೊಂಡಿದ್ದಾರೆ, ಅಂಥವ್ರನ್ನ ನೋಡ್ಬೇಕು ಅನ್ಸುತ್ತಾ ನಿಮಗೆ?
ಅದೇನಿದ್ರೆ ಕಾನೂನು ನೋಡ್ಕೊಂತೈತಿ, ನಾವು ನೋಡ್ಬೇಕಷ್ಟೆ.
ಆರೋಪ ಬೇರೆ, ಕೊಲೆ ಬೇರೆ, ಅಭಿಮಾನ ಬೇರೆ ಅಂತೀರ?
ಅಭಿಮಾನ ಬೇರೆ.
ಕೊಲೆ ಬೇರೆ, ಅಭಿಮಾನ ಬೇರೆ ಅಂತೀರ? ಅಭಿಮಾನದಿಂದ ನೋಡಕ್ ಬಂದಿರ.
ಬಂದ್ವಿ.
ಇದಿಷ್ಟು ದರ್ಶನ ಅಭಿಮಾನಿಗಳ ಮಾತಾಗಿರುವಂಥದ್ದು. ಅಂದ್ರೆ ಕೊಲೆ ಅದೇನೇ ಇದ್ರೂ ಕೂಡ ಕೋರ್ಟು ಕಾನೂನು ನೋಡ್ಕೊಳ್ಳುತ್ತೆ, ಆದ್ರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಅಭಿಮಾನವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ನಮ್ಮ ನೆಚ್ಚಿನ ನಟನನ್ನ ಬರುವ ನಿರೀಕ್ಷೆಯಲ್ಲಿ ಕೂಡ ನಾವು ಕಾಯ್ತಾ ಇರುವಂಥದ್ದು. ನಿನ್ನೆ ರಾತ್ರಿಯಿಂದ ಕೂಡ ನಾವು ಅವರನ್ನ ನೋಡೋಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ ಬಡಿಗೆ, TV9 Ballari.